ಶರಣನು ತಾಯಂತಿರುವ ಕಮಲವನ್ನು ಬಾಯೊಳಗಿಡುವ ಶರಣಬಾಬಾಳಿಚ್ಚಿನ ನಿಧನನು ಕಟ್ಟಿದ.
ಅಯ್ಯ ಬಬ್ರುವಾಹನ, ತಡೆ ತಡೆ, ಮುಂದೆ ಹೋಗುವುದಕ್ಕೆ ನಿಮ್ಮ ಸೈನ್ಯ ಬಿಡುತ್ತಿಲ್ಲ, ಹಿಂದೆ ಬರುವುದಕ್ಕೆ ನಮ್ಮ ಸೈನ್ಯ ಬಿಡುತ್ತಿಲ್ಲ. ಆದ್ದರಿಂದ ನೀವೇ ನನ್ನನ್ನು ಕಾಪಾಡಬೇಕು ನಮ್ಮನ್ನು.
ದೊಡ್ಡ ಗಡಿಬಿಡಿ ಆಗಿತ್ತು ಅಂತ ಕಾಣ್ತದೆ. ಗೊತ್ತಾಯಿತು. ಪ್ರಾಣಭಿಕ್ಷೆ ಕೇಳಿದವರಿಗೆ ಉತ್ತರ ಹೇಳುವ ನಾನಲ್ಲ, ಹಾಗೆ ಮಾಡಿಕೊಳ್ಳಿ.
ಏನು ಮಾಡೋದು ಹೇಳು ಮಗನೇ.
ಏನು?
ನೀನು ಅವರ ಪಕ್ಷದಲ್ಲಿ ಹುಟ್ಟಿಬಿಟ್ಟೆ. ನೀನು ಹಸ್ತಿನಾವತಿಯಲ್ಲಿ ಜನಿಸಬೇಕಿತ್ತು. ನಮ್ಮ ಗುರುಗಳಾದಂತಹ ದ್ರೋಣಾಚಾರ್ಯರ ಚಕ್ರವ್ಯೂಹವನ್ನು ಪ್ರವೇಶಿಸಿ ನಮ್ಮ ಸೈನಿಕರನ್ನ ಸದೆಬಡಿದು ಯುದ್ಧಕ್ಕೆ ಎದುರು ನಿಂತೆಯಲ್ಲ.
ಹೌದು.
ನನಗೊಂದು ಬೇಸರ ಆಗ್ತದೆ ಮಗನೇ.
ಯಾವುದು?
ಇದು ಮೊಳಕಾಲು ಬಸ್ಸು ಚಿಗುರು ಬರ್ತಾ ಚಿವುಟು ಚಿವುಟುವುದಕ್ಕೆ ನನಗೆ ಆಸೆ ಇಲ್ಲ. ಇನ್ನೂ ಮೊಳಕೆಯೊಡೆದು ದೊಡ್ಡ ಹೆಮ್ಮನ ಆಗಬೇಕು. ಯುದ್ಧ ಮಾಡಿದರೆ ನೀನು ನನ್ನಲ್ಲಿ ಸತ್ತು ಹೋಗುತ್ತಿ. ನಿನ್ನ ಅಪರಾಧ.
ನನ್ನ ಜಾತಕ ನಿನ್ನ ತಲೆಯಲ್ಲಿ ಉಂಟಾ?
ಯಾಕ?
ನಾನು ನಾನು ಸಣ್ಣವನು, ಸಣ್ಣವನು ಬಾಣ ಪ್ರಯೋಗ ಮಾಡ್ತೇನೆ, ನುಗ್ಗಿ ಅಳವಡಿಸು.
ಸಣ್ಣವ.
ಕರುಣಿಸಿದ ದ್ರೌಪದ ಪಾಪೇರು ನಡೆಸಿದ ತೊದರಿದನು ಕಲಿ ದ್ರೋಣ. ಸೋದೆವು ನೀ ಗೆದ್ದವನ. ಸೋದೆವು ನೀ ಗೆದ್ದವನೆಂದು ಬ್ರಾಹ್ಮಣನ ಜಗವೇ. ಆತುರವೆಲ್ಲ ನೋಡುವ ಮಾಧವ
ವಿಜಯೀ ಭವ.
ಅಷ್ಟು ಸಿಕ್ಕಿತಲ್ಲ ಸಾಕು.
ಅದು ಬ್ರಾಹ್ಮಣ್ಯಕ್ಕಿರುವಂತಹ ಭೂಷಣ.
ಹ
ವಿರೋಧಿಯೇ ಇರಲಿ, ಎಂಥವನೇ ಇರಲಿ, ಯಾವ ಕ್ಷೇತ್ರವೇ ಇರಲಿ, ಬ್ರಾಹ್ಮಣ ನಮಸ್ಕರಿಸಿದನೋ ವಿಜಯೀ ಭವ.
ಹ ಹ ಹ ಹ ಹ
ಹೇಳದಿದ್ರೆ ಬ್ರಾಹ್ಮಣನ ಹುಟ್ಟಿನ ಹಿನ್ನೆಲೆ ನೋಡುದು.
ಹಾ ಸರಿ.
ಮಗು ಮಾತು ಕಳೆದುತ ಒಂದು ಬಾಣ ಪ್ರಯೋಗ ಮಾಡಿದೆ, ಅದು ಹುಸಿ ಬಾಣ.
ಓ ಹ ಹ ನಿಮಗೆ ಯೌವನದ ನೆನಪಾಯ್ತಾ ಅಂತ?
ಎಂತ ಹೇಳ್ತಿ ಮಗ, ಈ ಪ್ರಾಯದಲ್ಲಿ ನಾವು ದುಡ್ದದ್ದೆಂತದ್ದು?
ಹ ಹ
ಆವಾಗ ನೀವು ಹುಟ್ಟಲಿಲ್ಲ.
ಹ
ಹೇಳಿದ್ರೆ ನೀವು ಹೇಳ್ತೀರಿ ನೋಡಿ ಮುದುಕರು ಸಣ್ಣ ಪ್ರಾಯದಲ್ಲಿ ನಾವೆಂಥದ್ದು ಹೇಳ್ತಾರೋ ಆವಾಗ ನಾವು ಹುಟ್ಟಲಿಲ್ಲ ಅಂತ.
ದುಡಿಮೆಗೆ ಏನಾದರೂ ಸಂಪಾದನೆ ಆದದ್ದನ್ನು ಉಳಿಸಿಕೊಂಡಿದ್ದೀರಾ?
ಛೇ, ಯಾರಿಗೆಂತ ಉಳಿಸುದು? ಒಂದು ವೇಳೆ ಉಳಿಸಿದ್ದು ನಮ್ಮ ಮಕ್ಕಳು ದುರ್ಬುದ್ಧಿ ಕಲಿತಾರೆ.
ಹ ಹಾ
ಅಪ್ಪ ಉಳಿಸಬಾರದು, ಸಂಪಾದಿಸಬೇಕು, ಸಮಾಜಕ್ಕಾಗಿ ದಾನ ಮಾಡಬೇಕು.
ಹ ಹ ಹ
ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ.
ಹ್ಮ್
ಇದು ಬ್ರಾಹ್ಮಣ್ಯಕ್ಕೆ ಭೂಷಣ ಮಗು.
ಹ್ಮ್
ಸೋತೆವು.
ಎಲ್ಲ ನಿಮ್ಮಂಥವರ ಒಂದೊಂದು ಶಬ್ದಗಳಲ್ಲಿಯೂ ಬೇರೆ ಬೇರೆ ಅರ್ಥ ಇರ್ತದೆ. ವಾಕ್ಯಾರ್ಥ ಬೇರೆ, ವ್ಯಂಗ್ಯಾರ್ಥ ಬೇರೆ, ಗೂಢಾರ್ಥ ಬೇರೆ, ಬೇರೆ ಬೇರೆ ಅರ್ಥಗಳಿರ್ತದೆ. ಯಾಕಂದ್ರೆ ನೀವು ವಾಗ್ಮಿಗಳಲ್ವ? ಹಾಗಾಗಿ ನೀವು ಸೋತೆವು ಎನ್ನುವ ಹಾಗೆ ಹೇಳಿದಾಗ ಯಾವ ನೆಲೆಯಲ್ಲಿ ಎನ್ನುವುದು ನನಗೆ ಗೊತ್ತಾಗಲಿಲ್ಲ.
ಈಗ ನೀನು ವಾಗ್ಮಿ ಕಡಿಮೆ ಅಂತ ಹೇಳುದಿತ್ತು ಮತ್ತೆ. ನಾನು ಒಂದೇ ಶಬ್ದ ಹೇಳಿದ್ದು ಸೋತೆವು, ನೀನು ಆರು ಶಬ್ದ ಹೇಳಿದೆ.
ಹ್ಮ್
ಈಗ ನೀ ಮಾತುಗಾರ ಅಲ್ಲ ಹೇಳಿದ್ಯಾಕೆ?
ಅಲ್ಲ, ನಿಮ್ಮ ಜೊತೆಗಿರ್ತಾ ಇದ್ರೆ ಇನ್ನೂ ಮಾತಾಡ್ತಾ ಇದ್ದೇನೋ ಏನೋ.
ಇಲ್ಲ, ನಾನು ಇನ್ನೂ ನಿಮ್ಮ ಜೊತೆಗಿದ್ದೇನೆ. ನನಗೆ ಜೊತೆಗೆ ಬೇಕು ಅಂತ ಗೊತ್ತಾಯ್ತು.
ಅಲ್ಲ, ಮೊದಲು ನಮ್ಮ ಜೊತೆಗೆ ಇದ್ದವರಲ್ವಾ?
ಹೌದೌದು, ಈಗಲೂ ಹಾರ್ದಿಕವಾಗಿ ನಿಮ್ಮೊಟ್ಟಿಗಿದ್ದೇನೆ.
ಹಾ
ಆದರೆ ಕ್ಷೇತ್ರ ನ್ಯಾಯೇಣ ಯಾವ ಸಿಂಹಾಸನ ನನಗೆ ಆಶ್ರಯವನ್ನು ಕೊಟ್ಟಿದೋ, ಯಾವ ಸಿಂಹಾಸನ ನನಗಾಗಿ ಮತ್ತು ನಿಮಗಾಗಿ ನಿಮ್ಮಂತ ಹಿರಿಯರಿಗೆ ಪ್ರತ್ಯೇಕವಾದಂತಹ ಗುರುಕುಲವನ್ನು ಮಾಡಿ ಭಾರತದ ಗುರುಕುಲಕ್ಕೆ ನೀವು ಕುಲಪತಿಗಳು.
ಹಾ ಹಾ ಹ್ಮ್ ಹಾ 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 ಹ್ಮ್
ಆ ಗುರುಕುಲ ನಡೆಯುವುದು ಹಸ್ತಿನಾವತಿಯ ಸಿಂಹಾಸನದಿಂದ.
ಹೌದು.
ಅದಕ್ಕಾಗಿ ನಮಗೆ ಅದರ ಮೇಲೆ ಶ್ರದ್ಧೆ ಬಂದು ನಿಷ್ಠೆ.
ಹ್ಮ್ ಹ್ಮ್
ಅಭಿಮನ್ಯು ಕುಮಾರ, ಯಾವುದಕ್ಕೆ ಸೋತೆ ಅಂತ ಗೊತ್ತಾಯ್ತಾ ಮಗ?
ಗೊತ್ತಾಗಲಿಲ್ಲ.
ಅಭಿಮಾನದಿಂದ ಹೇಳ್ತೇನೆ, ನಿನ್ನ ಕ್ಷಾತ್ರ ಪ್ರಜ್ಞೆಯಿಂದ ಹೇಳ್ತೇನೆ.
ಹ ಹ
ನಾವು ಕೋಟೆಯನ್ನು ಬಲಿಯುವುದಕ್ಕೆ ಬಳಸಿದ ನಮ್ಮ ಭಟರು ನಿನ್ನ ಕಾಲಡಿಯಲ್ಲಿ ಬಿದ್ದರೌದಾ?
ಹ್ಮ್ ಹ್ಮ್
ತಲೆ ಕಡ್ದಿಯ ಮಗ?
ಇಲ್ಲ.
ಏನು ಮಾಡಿದಿ?
ಪ್ರಾಣಭಿಕ್ಷೆ ಕೇಳಿದಾಗ ಅವರಿಗೆ ಪ್ರಾಣಭಿಕ್ಷೆ ಕೊಟ್ಟು ಬಿಟ್ಟೆ.
ಹಾಗಾದ್ರೆ ಬಿದ್ದವರು, ಹುಲ್ಲುಗಡ್ಡಿ ಕಚ್ಚಿದವರು, ಬೆಟ್ಟವನ್ನು ಏರಿದವರು, ಕೈ ಎತ್ತಿ ನಿಂತವರು, ಯಾವ ಕ್ಷೇತ್ರವೇ ಇರಲಿ, ವಿರೋಧ ಕ್ಷೇತ್ರವೇ ಇರಲಿ, ಅವರನ್ನು ರಕ್ಷಿಸಬೇಕು ಎಂಬ ನಿನ್ನ ಕ್ಷಾತ್ರ ಪ್ರಜ್ಞೆಗೆ ಮಗ ಅಭಿಮಾನ ಪಟ್ಟಿದ್ದೇನೆ.
ಹ ಹ ಹ ಹ ಹ
ನಿನ್ನ ಕ್ಷಾತ್ರ ಪ್ರಜ್ಞೆಗೆ.
ಯೋ ಯೋಧ ಧರ್ಮ ಏನು ಎನ್ನುವುದನ್ನು ಚೆನ್ನಾಗಿ ಅರ್ಥವಿಸಿಕೊಂಡಿದ್ದೇನೆ.
ಉಳಿದವರು ವ್ಯಾಧ ಧರ್ಮದಂತೆ ತಲೆ ಕಡಿತಿದ್ರು.
ಹ
ಒಬ್ಬ ಅರ್ಜುನನ ಶ್ರೀಮಂತ ಪುತ್ರ ಅವರನ್ನು ಯೋಧ ಧರ್ಮದಿಂದ ಬಿಡ್ತಾನೆ ಅಂತಾದ ಮಗ ನನ್ನ ಮಗನಿಗೆ ಹಾಲು ಕುಡಿಯುವುದಕ್ಕಿರ್ಲಿಲ್ಲ.
ಹ ಹ
ಹೌದು, ಇವತ್ತು ಉಳಿದ್ರೆ ರಾತ್ರಿ ಹಾಲು ಕುಡಿದು ಮಲಗುತ್ತೇನೆ.
ಹ ಹ
ನಿನ್ನ ಧರ್ಮ ಯುದ್ಧ ಭೂಮಿಯಲ್ಲಿಯೂ ಧರ್ಮಕ್ಷೇತ್ರ ಕುರುಕ್ಷೇತ್ರ.
ಹ್ಮ್ ಹ್ಮ್
ಈ ಧರ್ಮಕ್ಷೇತ್ರದಲ್ಲಿ ಯುದ್ಧ ಧರ್ಮವನ್ನು ಈ ಹದಿನಾರು ವರ್ಷದಲ್ಲಿ ನೀನು ಅನುಷ್ಠಾನ ಮಾಡಿದೆಯಲ್ಲಿ.
ಹ್ಮ್
ಇಲ್ಲಿ ಎಂಬತ್ತು ಕಳೆದವರಿದ್ದಾರೆ, ಅವರಿಗೆ ಇನ್ನೂ ಗೊತ್ತಿಲ್ಲ ಯುದ್ಧ ಧರ್ಮ ಯಾವುದು ಅಂತ.
ಹ ಹ ಹ
ಯಾರು ಅಂತ ಬೇಡ. ಇನ್ನೊಂದು
ಏನು
ಸೋತೆ,
ಹೌದಾ?
ನಿನ್ನ ರಣಕೌಶಲ.
ಸೋತೆವು ಎನ್ನುವ ಹಾಗೆ ಹೇಳಿದಾಗ ಕೆಲವೊಂದು ವ್ಯಕ್ತಿಗಳು ಆ ಮಾತುಗಳನ್ನು ಆಡಿದಾಗ ಒಬ್ಬನ ರೂಪವನ್ನು ಕಂಡು ನಾನು ಸೋತೆ ಎನ್ನುವ ಹಾಗೆ ಹೇಳ್ತಾರೆ, ಇನ್ನೊಬ್ಬೊಂದು ಹೂವನ್ನು ಕಂಡು ಅದಕ್ಕೆ ನಾನು ಮಾರು ಹೋದೆ ಎನ್ನುವ ಹಾಗೆ ಹೇಳ್ತಾರೆ.
ರೂಪವನ್ನು ಕಂಡು ಸೋಲುವ ವಯಸ್ಸು ನನ್ನದಲ್ಲ.
ಹಾ
ಹೂವನ್ನು ಕಂಡು ಸೋಲಿಕ್ಕೆ ಯಾರ ಮುಡಿಗಿಡುವುದು? ನಾನು ಯಾರಿಗೆ ಹೂ ಮುಡಿಸಬೇಕೋ ಅವಳಿಲ್ಲ.
ಹಾ ಹಾ
ಓ ಇವರ ಅವರ ಹಾಡನ್ನು ಕೇಳಿ ನಾ ಸೋತೆ, ಅವರ ನುಡಿತವನ್ನು ಕೇಳಿ ನಾ ಸೋತೆ,
ಹ್ಮ್ ಹ್ಮ್
ಇವರ ನುಡಿಸಾಣಿಕೆಯನ್ನು ಕೇಳಿ ನಾ ಸೋತೆ,
ಇವನ ಮಾತುಗಳನ್ನು ಕೇಳಿ ನಾನು ಸೋತೆ
ನಿನ್ನ ಮಾತುಗಳನ್ನು ಕೇಳಿ ನಾ ಸೋತೆ, ನಿನ್ನ ಕುಣಿತವನ್ನು ಕಂಡು ಸೋತೆ ಸೋತೆ.
ಹೇಳುದು. ಹಾ
ನಾನು ಎರಡು ಮಾತು ಹೆಚ್ಚು ಮಾತಾಡಬೇಕೆ ಗೊತ್ತುಂಟ? ನೀವು ಕುಣಿದು ಸುಧಾರಿಸ್ತೀರಿ, ನಮ್ಗಾದ್ರೆ ಮಾತಾಡದೇ ಇದ್ರೆ ನಾಳೆ ಸೇನಾಧಿಪತ್ಯ ಕೊಟ್ಟವರು ಹೇಳಿಯಾರು, ಈ ಗುರುಗಳನ್ನೊಂದು ಯಾಕೆ ಕರ್ಕೊಂಡು ಬಂದ್ರು ಇಲ್ಲಿಗೆ ಅಂತ.
ಅಲ್ಲ, ಕುಣಿಯುವುದರಲ್ಲಿ ನಮಗಿಂತ ನೀವೇನು ಕಡಿಮೆ ಅಲ್ಲ, ನನಗೆ ಗೊತ್ತುಂಟು.
ಏನಾದರೂ ಮಾಡದೇ ಇದ್ರೆ ನಾಳೆ ಹೇಳುದು ಯಾಕೆ ಇವರು ನಮ್ಮೊಟ್ಟಿಗೆ ಮೇಳದಲ್ಲಿ?
ಕೇಳಿದ್ದು ನಾನು ಯುದ್ಧ ಮೇಳದಲ್ಲಿ.
ಹಾ, ಹೌದು.
ಮಗು, ನಿನ್ನ ಪ್ರಯೋಗ, ಪ್ರತಿವಿಧಿ, ಖಂಡನೆ, ಮಂಡನೆ, ಆ ತೊಡುವ ಬಿಡುವ, ಬಿಟ್ಟು ತೊಡುವ, ತೊಟ್ಟು ಬಿಡುವ ನಿನ್ನ ಈ ಧನುರ್ವೇದದ ಕೌಶಲಕ್ಕೆ
ಹಾ. ಹ್ಮ್. ಹ್ಮ್.
ಆ ದೃಷ್ಟಿಯಿಂದ ದೈಹಿಕವಾಗಿ ಅಲ್ಲ, ನಮ್ಮ ಮನಸ್ಸನ್ನು, ನಮ್ಮ ವಿವೇಕವನ್ನು, ನಮ್ಮ ಭಾವವನ್ನು ಇದ್ದೇನೆ.
ಹ್ಮ್. ಹಾ. ಕೆಲವು ದಿವಸವಾಯಿತು ಯುದ್ಧ ಮಾಡದೆ. ದಿವಸ ಯುದ್ಧ ಮಾಡ್ತಾ ಇದ್ರೆ ಇನ್ನೂ ಏನಕ್ಕೇನು ಮಾಡ್ತಾ ಇದ್ದೆ.
ಮಗ, ತುಂಬ ಒಂದು ಹದನಾದ ಕೆಲಸ ಸಾಕು. ಯಾಕೆ ಕೆಲವು ವರ್ಷ ನೀನು ಈ ರಂಗದಲ್ಲಿ ಬೇಕು.
ಹ್ಮ್.
ಒಮ್ಮೆಲೆ ಒಟ್ಟು ಕೆಲಸ ಮಾಡುವುದು ಯಾವಾಗಲೂ ಹಾಗೆ.
ಹಾ. ಹಾ.
ಭಕ್ಕನೆ ಉರಿದ್ರೆ ಬೇರೆ ನಂದಿ ಹೋಗ್ತದೆ ಅಂತ ಅರ್ಥ.
ಹ್ಮ್.
ಜನ ನಿರೀಕ್ಷೆ ಮಾಡಬಹುದು ಕೆಲಸ ಮಾಡಬೇಕು ಅಂತ, ಹೌದಾ?
ಹಾ. ಹ್ಮ್.
ಮತ್ತೆ ಜನರು ಹೇಳ್ತಾರೆ ಯಾಕೆ ಅಷ್ಟು ಕೆಲಸ ಮಾಡುವುದು? ಜನರು ಆಚೆಯೂ ಇದ್ದಾರೆ, ಈಚೆ ಇದ್ದಾರೆ.
ಹಾ.
ಇವರನ್ನು ಮಾತ್ರ ನಂಬಬೇಡ. ಜನರನ್ನು ಈ ಸಿಳ್ಳೆ ಹಾಕಿ ಚಪ್ಪಾಳೆ ಹೊಡೆಯುವವರು.
ಹಾಗೆ ಅಂತ ಒಂದುಂಟು ಸ್ವಾಮಿ, ಒಂದು ಕ್ಷೇತ್ರವನ್ನು ನಾವು ಪ್ರವೇಶ ಮಾಡಿದ ಮೇಲೆ ಆ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾಗಿ ದುಡಿಯಬೇಕು.
ಹಾ ಹಾ
ಅದು ಏನು? ಅದು ಜಯಸಿರಿಯ ಮಡಿಲಿಗೆ ಅರ್ಪಣೆ ಎನ್ನುವಂತಹ ನೆಲೆಯಲ್ಲಿ ಆ ಭಾವನೆಯಿಂದ ದುಡಿದ್ರೆ ಅವನ ಅಂಗಾಂಗಗಳಿಗೆ ಚೇತನ ಸಿಗ್ತದೆ ಎನ್ನುವಂತಹ ಸತ್ಯತೆಯನ್ನು ತಿಳಿದುಕೊಂಡಿದ್ದೇನೆ.
ಮಗು, ಸೇನಾಧಿಪತಿ ದ್ರೋಣ ಇದ್ದ, ಪಕ್ಷದ ನಾಯಕ ಕೌರವ.
ಹ. ಹ.
ನಾನು ಅಂತರಂಗದಿಂದ ಹೇಳ್ತೇನೆ, ನಮ್ಮ ಪ್ರಾಮಾಣಿಕವಾದ ದುಡಿಮೆ ಯಾಕೆ ಗೊತ್ತುಂಟ?
ಹ್ಮ್. ಹ್ಮ್.
ಗೋಪಾಲಕೃಷ್ಣ ಅಂತ.
ಹೌದು.
ಹಾಗಲ್ಲ ಕಾರಣ ಇದು ಶ್ರೀಧರಾರ್ಪಣ ಅಂತ ನಾವು ಕೊಡೋದು.
ಹ. ಹ.
ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ, ಯಾರು ಧರ್ಮ ಧರ್ಮ ಪ್ರವರಚ್ಯುತ ಅವನೇ ಇದ್ದಾನಲ್ಲ ನಿಮ್ಮ ಪಕ್ಷದಲ್ಲಿ, ಮುಂದೆ ಕೂತ್ಕೊಳ್ಳಿಲ್ವೋ?
ಹ್ಮ್. ಹ್ಮ್. ಹ. ಹ್ಮ್.
ಕಾರಣ ಅವನಿಗೂ ಸಂತೋಷ ಕೊಡಬೇಕು ಅಂತ ನಮ್ಮ ಬಯಕೆ ಉಂಟು.
ಹ್ಮ್.
ಬೆಳಗ್ಗೆ ಅವನನ್ನು ಅನುಷ್ಠಾನ ಮಾಡಿಯೇ ನಾವು ಬರುವುದು.
ಹ.
ಹಾಗೆಂತ ಪಕ್ಷನಿಷ್ಠೆಯನ್ನು ಕಳ್ಕೊಂಡಿದ್ದೇವೆ ಅಂತ ಅರ್ಥ.
ಹ.
ನಾವು ಸೋತ ಕಾರಣ ವಿವಾದದಲ್ಲಿ ನೀನು ಗೆದ್ದ.
ಹ್ಮ್.
ಆದರೆ ಇಲ್ಲಿ ಒಂದು ಭೀತಿ ಉಂಟು, ಶಿಶು ಹತ್ಯದ ಪಾತಕ ಕಂಡುವೆ ಕ್ಷೇತ್ರ ನ್ಯಾಯೇಣ.
ಹ್ಮ್. ಯಾವುದು? ಹ. ಹ.
ಹೇಳಿದರೆ ನಿನ್ನ ಸೀಮಂತ ಮೊನ್ನೆ ಕಳೀತಂತೆ ಅಲ್ವಾ?
ಹೌದು ಹೌದು ಹೌದು.
ಅಲ್ಲ, ನನಗೆ ಹೇಳಿಕೆ ಬರಲಿಲ್ಲ, ಬೇಡ
ಅಲ್ಲ, ಹೇಳಿಕೆ ಕೊಡುವುದು ಬೇಡ ಅಂತ ತೀರ್ಮಾನ, ಯಾಕಂದ್ರೆ ವಿರೋಧ ಪಕ್ಷದಲ್ಲಿದ್ದೀರಲ್ಲ.
ಬೇಡ, ನೀನು ತೊಟ್ಲಿಗೆ ಹಾಕುವ ದಿವಸ ಆದ್ರೂ ಹೇಳಿಕೆ, ನಾನು ಬರುದಿದ್ರೆ ಹೇಳಿಕೆ ಮಾಡು, ನಾಮಕರಣದ ಹೇಳಿಕೆ ಮಾಡು, ಸಂತೋಷ ಉಂಟು.
ಹಾ. ನೋಡೋಣ. ಹಾ. ಹಾ.
ಆದರೆ ಈ ಕ್ಷೇತ್ರದಲ್ಲಿ ಸುದೀರ್ಘವಾದಂತಹ ಶತಮಾನ ಶತಮಾನಗಳನ್ನು ಕಂಡ ನಾನು, ಇದೀಗ ಒಂದು ರಾಷ್ಟ್ರೀಯ ಮಟ್ಟದ ದೊಡ್ಡ ಯುದ್ಧದಲ್ಲಿ ಪಾಲ್ಗೊಳ್ಳುವ ನೀನು, ಈ ವಯಸ್ಸಿನ ಅಂತರ ಅನುಭವವನ್ನು ಕೊಂಡ್ರೆ ನಾನು ಅನುಭವದಲ್ಲಿ ಘನೀಭವಿಸಿದ್ದೇನೆ.
ಹಾ. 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 ಹ್ಮ್. ಹಾ.
ಅಹಂಕಾರದ ಮಾತಲ್ಲ, ಸ್ವಸ್ವರೂಪ ಪ್ರಜ್ಞೆಯ ಮಾತಿಗೆ.
ಹ್ಮ್. ಹಾ.
ನೀನನ್ನು ಶೈಶವ ಅಂತ ಕಾಣ್ತದೆ ಈ ವಿದ್ಯೆಯಲ್ಲಿ, ಯುದ್ಧದಲ್ಲಿ.
ಸರಿ.
ಎಲ್ಲಿಯಾದರೂ ನಾನೊಂದು ದೊಡ್ಡ ಕೋಪವನ್ನು ಸಣ್ಣ ಬಾಣ ಬಿಟ್ರೆ, ಸಣ್ಣ ಕೋಪವನ್ನು ದೊಡ್ಡ ಬಾಣ ಬಿಟ್ರೆ ಅಕ್ಕೈಯಲ್ಲೇ ನಿಮಗೆ ಆಘಾತ ಆದರೆ, ಅವಾಗ ಹತ್ಯೆ ಆದರೆ, ನಾಳೆ ನನ್ನ ಬ್ರಾಹ್ಮಣ್ಯವನ್ನು ಯಾರು ಕ್ಷೇತ್ರ ನ್ಯಾಯನ ದ್ರೋಣರಿಗೆ ಎಲ್ಲಿ ಯಾವುದನ್ನು ಪ್ರಯೋಗಿಸಬೇಕು ಅಂತ ಗೊತ್ತಾಗಲಿಲ್ಲ, ಆಕ್ಷೇಪಕ್ಕೆ ಕಾರಣವಾದೀತು.
ಹಾ. ಹಾ. ಹ ಹ ಹ ಹ ಹ
ನಾಲ್ಕು ಮಂದಿ ಕ್ಷೇತ್ರದಲ್ಲಿ ಧನುರ್ವಿದ್ಯಾ ಪಾರಂಗತನಾದಂತಹ ದ್ರೋಣನನ್ನು ಆಕ್ಷೇಪಿಸ್ತಾನೆ ಅಂತಾದ್ರೆ ಪರೋಕ್ಷವಾಗಿ ಬದುಕಿಯೂ ನಾನು ಸತ್ತಂತೆ.
ಹ್ಮ್ ಸರಿ.
ಅದಕ್ಕೆ ಬೇಕಾಗಿ ಶಿಶು ಹತ್ಯೆದ ಪಾತಕಕ್ಕೆ ನಾನು ಹೆಣುತ್ತೇನೆ.
ಹ ಶಿಶುತನದ ವಯಸ್ಸಾದ ಕಥೆಗಳೆಲ್ಲ ಮರೆತು ಹೋಗ್ತದ?
ಆಯಿತು, ವಯಸ್ಸಾದ ಮೇಲೆ ನನಗೆ ಮರೆತೋಯಿತು.
ಹಾ, ಒಂದೆರಡು ಪ್ರಕರಣವನ್ನು ನೆನಪಿಸ್ತೇನೆ.
ನಿನಗೆ ಗೊತ್ತಿರುವ ಹೊಸ ಕಥೆ ಹೇಳು, ಕೇಳೋಣ.
ಶಿಶುತನದಲ್ಲಿ ಶಂಬರನೆಂಬಸುರನ ಅಸುಗೊಡನೆ ಸ್ವರನು ಮನ್ಮಥ ಶಂಬರಾಸುರನ್ನು ಕೊಂದಿದ್ದಾನೆ.
ಹಾ, ಹೌದು ಹೌದು,
ಹುಟ್ಟಿ ಆದ ಮತ್ತೊಂದನೇ ದಿನದಲ್ಲಿ ಘೋರ ವೈದ್ಯನಾದಂತಹ ತಾರಕಾಸುರನನ್ನು ಕೊಂದವ ವೀರ ಷಡಾನನ.
ಹಾ ಹಾ ಹೌದು, ಎರಡು ವಿಷಯವೂ ಸತ್ಯವೇ.
ಅವರೆಲ್ಲ ಅಂತಹ ಕಾರ್ಯ ಮಾಡಿರುವಾಗ ನಾನು ಯಾಕೆ ನಿಮ್ಮನ್ನು ಗೆಲ್ಲಬಾರದು?
ಹಾ, ಹೌದು, ಎರಡೂ ದೇವರ ಕಥೆಯೇ.
ಹ
ಪುನರ್ಜನ್ಮ ಆದದ್ದು ಆ ಮನ್ಮಥನಿಗೆ ಯಾಕೆ ಅಂದರೆ ಶಂಬರಾಸುರನ ವಧೆಗೆ.
ಹ ಹ
ಹೌದಾ? ಶಿವ ಶಿವೆಯರು ಒಂದಾದಕ್ಕೂ ಹಾಗೆ ತಾರಕನ ವಧೆಗೆ ಬೇಕಾಗಿ ಶಿವಕುಮಾರ.
ಹ
ಈಗ ನೀನು ತಯಾರಾದದ್ದು
ನಿಮ್ಮನ್ನು ಗೆಲ್ಲುವುದಕ್ಕಾಗಿಯೇ ಎನ್ನುವ ಹಾಗೆ ತೀರ್ಮಾನಿಸಿದರೆ
ಹೌದಾ?
ಹೌದು.
ಈ ಮುದುಕನೊಟ್ಟಿಗೆ ಜಯಸಿರಿಗೆ ಸುಖ ಇಲ್ಲ ಅಂತಾದ್ರೆ, ಈ ಹೊತ್ತ ಕಾರ್ಯ ಹೆಗಲಿಗೆ ಜಯಸಿರಿ ಹೋಗ್ತಾಳೆ ಅಂತಾದ್ರೆ, ಆ ಶುಭ ಮಂಗಳಕ್ಕೆ ಮಂತ್ರಾಕ್ಷತೆ ಆಗಲಿಕ್ಕೆ ದ್ರೋಣನು ಇದ್ದಾನೆ.
ಹ ಹ ಹ ಸಣ್ಣವನಾದಂತಹ ನಾನು ದೊಡ್ಡ ಬಾಣ ಬಿಟ್ಟರು, ದೊಡ್ಡವರಾದಂತಹ ನೀವು ಸಣ್ಣ ಬಾಣ ಬಿಟ್ಟರು ಹೇಗೆ ಪ್ರತಿಕ್ರಿಯಿಸ್ತೇನೆ ನೋಡ್ತೇನೆ.
ಮಹಾಸ್ತ್ರವನ್ನು ತೆಗೆಯುವುದ ಮೊದಲು. ಹಾ ಹಾ, ದೊಡ್ಡ
ನೋವಾದದ್ದು ಎಲ್ಲಿಗೆ ಎನ್ನುವಂತಹ ಪ್ರಜ್ಞೆ ಇರಲಿ, ಹೊತ್ತು ಎಷ್ಟಾಯಿತು ಗಮನದಲ್ಲಿ.
ನನ್ನ ಕರಳಿಗೆ ಬೀಳುವಾಗ ನೀವು ಇದ್ದೀರಿ ಮತ್ತೆ ಹೇಗೆ ನೋಡಿ, ಬೇಕಾದಷ್ಟು ಹೊತ್ತು ತೆಗೆದ, ಈಗ ನನ್ನ ಕೇಳುದು ಹೊತ್ತು ಎಷ್ಟಾಯಿತು ಅಂತ ನೋಡಿ. ನಾನು ಹೊತ್ತು ತೆಗಿಲಿಕ್ಕೆ ಇಲ್ಲ ಅವನು. ಯಾಕಂದ್ರೆ ಸೇನಾಧಿಪತಿ ನಾನೇ ಹೊತ್ತು ಬಂದದ್ದು, ನಾನು ತೆಗೆದ್ರೆ ಹೊತ್ತಲ್ಲ. ಯಾಕೆ ಶಂಖ ಮೊಳಗಲಿಕ್ಕೆ ಕೃಷ್ಣನಿದ್ದಾನೆ, ಅವ ಶಂಖ ಮೊಳಗುವಾಗ ಹೊತ್ತಾಯಿತು. ಯುದ್ಧಾರಂಭಕ್ಕೆ ಯುದ್ಧ ಅಂತ್ಯಕ್ಕೆ ಪಾಂಚಜನ್ಯವನ್ನು ಕೃಷ್ಣ ಮೊಳಗಬೇಕಾದ್ದು ಮುಖ್ಯ. ಹೋಗ್ಲಿ, ಹುಡುಗ ಹೇಳಿದ್ದ ಅದಲ್ಲ, ಸೂರ್ಯ ನೆತ್ತಿಗೆ ಬಿದ್ದಿದ್ದಾನೆ, ನೀವು ಅನುಷ್ಠಾನ ಮಾಡಲಿಲ್ಲ, ಗೊತ್ತುಂಟ ಅಂತ ಹುಡುಗ ನೆನಪಿಸಿದ್ದು.
ಮತ್ತೆ ಹಾ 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 ಹೋಯ್ತು.
ಸಣ್ಣ ನೋವು, ಬಡ ನೋವು ಬಿದ್ದದ್ದು ಬಿದ್ದದ್ದು ಹೆಬ್ಬೆರಳಿಗೆ.
ಹಾ ಬೇಕಾದ್ರೆ ಯಾಕೋ?
ಯಾಕೆ ಅಂತ ಗೊತ್ತಾಯ್ತಾ ನಿಮಗೆ? ಏನು ಅರ್ಥ ಆಯ್ತು ಹೆಬ್ಬೆರಳಿಗೆ ಬಿದ್ದದ್ದಲ್ಲಿ?
ಹ್ಮ್
ಗೊತ್ತಾಯ್ತು ನಿಮ್ಮ ಹುಂಕಾರದಲ್ಲಿ.
ಆ
ಏಕಲವ್ಯನ ಬೆರಳು ಪಡ್ಕೊಂಡಿದ್ದಾನೆ ದ್ರೋಣ, ಈಗ ದ್ರೋಣನ ಬೆರಳಿಗೆ ಬಿತ್ತು ಅಂತ ನೀವು ತಿಳ್ಕೊಂಡ್ರಿ.
ಹೌದು. ಹಾ ಹಾ
ಯಾವುದೇ ದೇಶದ ರಾಷ್ಟ್ರ ಸಂರಕ್ಷಣೆಯ ಶಸ್ತ್ರವೋ ಅಸ್ತ್ರವೋ ಅದರ ವಿದ್ಯೆ ಕಾಡ ಕಿರಾತನ ಕೈಯಲ್ಲಿ ಹೋದರೆ ರಾಷ್ಟ್ರೀಯ ಭದ್ರತೆಯ ವಿದ್ಯೆಯನ್ನು ಪ್ರಶ್ನೆ ಮಾಡಬೇಕಾಗ್ತದೆ.
ಹ್ಮ್ ಹಾ ಹ್ಮ್
ನಮ್ಮ ಶಸ್ತ್ರ ಶಾಸ್ತ್ರ, ಯುದ್ಧೋದ್ಯಮಗಳು, ಯುದ್ಧದ ಉಪಕರಣಗಳು ಇದು ಸಂವಿಧಾನಾತ್ಮಕವಾಗಿ ಇದು ಒಬ್ಬ ಆಳುತ್ತಿರುವ ದೊರೆಯ ನಿಯಂತ್ರಣದಲ್ಲಿರಬೇಕು.
ಹ್ಮ್ ಹಾ
ಶಬ್ದವೇದಿ ಒಬ್ಬ ಕಿರಾತನ ಕೈಗೆ ಬಂದರೆ ಏನಾಗ್ತದೆ?
ಹಾ
ನಾಯಿ ಬೊಗಳುವಾಗ ಪ್ರಯೋಗ ಮಾಡ್ತಾನೆ, ಅದು ನಾಯಿ ಬೊಗಳುವಾಗ ಬಿಡ್ಲಿಕ್ಕಿದ್ದದ್ದ ಅಲ್ಲ.
ಹೌದು. ಹಾ
ಹಾಗಾದ್ರೆ ನಾವು ಎಲ್ಲಿ ವಿನಿಯೋಗಿಸಬೇಕು, ಎಲ್ಲಿ ಪ್ರಯೋಗಿಸಬೇಕು? ಈ ಯುದ್ಧೋದ್ಯಮಗಳು, ಯುದ್ಧ ವಿದ್ಯೆಗಳು ಒಬ್ಬ ಅವಿವೇಕಿಯ ಕೈಯಲ್ಲಿ, ಅವಿದ್ಯಾವಂತನ ಕೈಯಲ್ಲಿ ಇರಬಾರದು ಎನ್ನುವುದಕ್ಕೆ ಬೇಕಾಗಿ ಪಡ್ಕೊಂಡದ್ದು. ಮತ್ತೆ ಅರ್ಜುನನಿಗೆ ಹೊಟ್ಟೆ ಕಿಚ್ಚು ಅಂತ ಪಡ್ಕೊಂಡದ್ದಲ್ಲ.
ಹ್ಮ್
ಯಾರೇ ಇರಲಿ, ಅವ ವರ್ಗ ವರ್ಣ ಮುಖ್ಯ ಅಲ್ಲ ಇಲ್ಲಿ.
ಇಲ್ಲ.
ಅಥವಾ ಒಬ್ಬ ಉನ್ನತ ವರ್ಗದವನೇ ಇರಲಿ, ಆ ಅವ ಅವಿಯೇ ಅವಿವೇಕಿಯಾದ್ರೆ ಅವನ ಕೈಯಲ್ಲಿ ಇರಬಾರದು.
ಹ್ಮ್
ಹುಚ್ಚನ ಕೈಯಲ್ಲಿ ಕತ್ತಿ ಕೊಡ್ತಾರ?
ಇಲ್ಲ.
ಮಗುವಿನ ಕೈಯಲ್ಲಿ ಕತ್ತಿ ಕೊಡ್ತಾರ? ಮಗುವಿಗೆ ಹುಚ್ಚು ಅಂತ ಅರ್ಥ ಅಲ್ಲ, ಬುದ್ಧಿ ಬೆಳೀಲಿ.
ಹಾ
ಬುದ್ಧಿ ಬೆಳೆದವರ ಕೈಯಲ್ಲಿ ಯುದ್ಧದ ವಿದ್ಯೆ ಬೇಕು. ಅದಕ್ಕಾಗಿ. ಹಾಗಾದ್ರೆ ನನಗೆ ಯಾಕೆ ಬಿತ್ತು? ಬ್ರಾಹ್ಮಣ್ಯಕ್ಕೆ ಅನುಷ್ಠಾನ ಭೂಷಣ. ಪ್ರಾತಃ ಸಂಧ್ಯೆ, ಮಧ್ಯಾಹ್ನ ಸಂಧ್ಯೆ, ಸಾಯಂ ಸಂಧ್ಯೆ ದರ್ಭೆ ಹಿಡಿಬೇಕಾದ ಕೈಯಲ್ಲಿ ಆಯುಧ ಹಿಡ್ಕೊಂಡು ಬಂದಿದ್ದೇನೆ. ಯಾವ ಶಿಷ್ಯರಿಗೆ ಬೋಧನೆ ಮಾಡಿದ್ದೇನೋ ಅವರ ಮೇಲೆ ಹೊಡೆಯುವುದಕ್ಕೆ ಬಂದಿದ್ದೇನೆ. ಅದಕ್ಕೆ ದೇವರು ಎಚ್ಚರಿಸಿದ್ದು, ಮಧ್ಯಾಹ್ನ ಆಯಿತು ದ್ರೋಣ, ನೀನು ಅನುಷ್ಠಾನ ಮಾಡಬೇಕು, ಸಂಧ್ಯಾ ವಂದನೆ ಅದು ಮುಖ್ಯ, ಹೊಡೆಯುತ್ತಿರುವುದಲ್ಲ.
ಹಾ ಹಾ.
ಇದು ನನ್ನ ವಿವೇಕಕ್ಕೆ ಗೊತ್ತಾದ್ದು. ಬಿಡಿ, ಯುದ್ಧದ ಅಪೇಕ್ಷೆಗಳು ನಾನೇ ಗೆದ್ದು ಕೊಡ್ತೇನೆ ಅಂತ ಹೇಳಿಕೊಂಡವರು ಬಹಳ ಮಂದಿ ಇದ್ದಾರೆ. ಅವರ ಯುದ್ಧದ ವೈಖರಿ ಏನು ಅಂತ ನೋಡೋಣ. ನಾನು ಸ್ವಲ್ಪ ಹೊತ್ತಿನಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಆಗ್ತದ ಅಂತ ನೋಡ್ತೇನೆ. ಆಪೋದಿಷ್ಟ ಮಯೋಭವ.